6-8 ಅಡಿಯಿಂದ ಆನೆಗಳಿಗೆ ಹೀಗೆ ಗುದ್ದಿಸ್ತಾನೆ ಅಭಿಮನ್ಯು. ಅಭಿಮನ್ಯು ಹೊಡೆತಕ್ಕೆ ಕಾಡಾನೆಗಳು ಸಹಿಸ್ಕೊಳಕ್ಕಾಗಲ್ಲ, ಕಾಡಾನೆಗಳು ಮತ್ತೆ ಮುಖನೂ ಕೊಡಲ್ಲ. ಅದಕ್ಕೆ ಆನೆಗೆ ಬೆನ್ನು ತಲೆ ಹಿಂಗೆ ತಟ್ಟಿ ಹೊಡಿ ಹೊಡಿ ಅಂತ ಅವ್ರ ಭಾಷೆಯಲ್ಲಿ. ಒಂದು ಆನೆ ಅಭಿಮನ್ಯುನಂಥ ಒಂದು ದೈತ್ಯ ಆನೆ ಹತ್ರ ಫೈಟಿಂಗ್ ಮಾಡ್ತು ಅಂದರೆ ಅಭಿಮನ್ಯು. ಅಭಿಮನ್ಯು ಹೊಡೆತಕ್ಕೆ ಕಾಡಾನೆಗಳು ಸಹಿಸ್ಕೊಳಕ್ಕಾಗಲ್ಲ, ಕಾಡಾನೆಗಳು ಮತ್ತೆ ಮುಖನೂ ಕೊಡಲ್ಲ. ಆದರೆ ಭೀಮ ಹಾಗಲ್ಲ, ಭೀಮ ಅಲ್ಲ ಸಾರಿ, ನಮ್ಮ ಸತ್ತೋದ ಅರ್ಜುನ ಹಾಗಲ್ಲ. ಅರ್ಜುನ ಹೇಗೆ ಅಂದರೆ ನಿಧಾನಕ್ಕೆ ಹೀಗೆ ತಲೆ ಕೊಟ್ಟು ಕಾಡಾನೆ ದೂಕೋದು. ಆದರೆ ಅಭಿಮನ್ಯು ಹಾಗಲ್ಲ, ಒಂದಷ್ಟು 6-10 ಅಡಿ ದೂರದಿಂದ ಬಂದು ಅದು ಮಾವುತರ ಮೇಲೆ ಡಿಪೆಂಡ್ ಆಗಿರುತ್ತೆ. ಪ್ರತಿಯೊಂದು ಆನೆಗಳು ಈಗ ನೋಡಿ, ಈಗ ರ್ಯಾಲಿಯಲ್ಲಿ ಡ್ರೈವರ್ಗಳ ಮೇಲೆ ಹೇಗೆ ಡಿಪೆಂಡ್ ಆಗಿರುತ್ತೆ ಅದೇ ರೀತಿ ಅವನು ವಸಂತ ಒಂದು 10, 20, 10 ಅಡಿ, 10, 20 ಅಲ್ಲ, ಒಂದು 6-8 ಅಡಿಯಿಂದ ಆನೆಗಳಿಗೆ ಹೀಗೆ ಗುದ್ದಿಸ್ತಾನೆ. ಆ ಪೆಟ್ಟಿಗೆ ಕಾಡಾನೆಗಳು ಹೆದರಿಬಿಡ್ತವೆ. ಆದರೆ ಅರ್ಜುನನು ಅದೇ ಥರ ಮಾಡ್ಬೋದಿತ್ತು. ಅರ್ಜುನಿಗೆ ಸರಿಯಾದ ಮಾತುಗಳು ಸಿಕ್ಕಲಿಲ್ಲ. ಈ ಹಿಂದೆ ಕೂಸಪ್ಪ ಅಂತ ಇದ್ದರು. 2006ನೇ ಇಸ್ವಿಯಲ್ಲಿ ನಾನು ಅರ್ಜುನನ ಮೇಲೆ ಕೂತ್ಕೊಂಡು ಆನೆ ಹಿಡಿಯೋಕ್ಕೆ ಹೋದಾಗ 3 ಆನೆಗಳು ಫೈಟ್ ಆಯಿತು. 3 ಆನೆಗಳಿಗೂ ಇವನೇ ಅದಕ್ಕೆ ಆನೆಗೆ ಬೆನ್ನು ತಲೆ ಹಿಂಗೆ ತಟ್ಟಿ ಹೊಡಿ ಹೊಡಿ ಅಂತ ಅವ್ರ ಭಾಷೆಯಲ್ಲಿ, ನಂಗೆ ಆ ಭಾಷೆ ಬರೋಲ್ಲ, ನಮ್ಮ ದುಬಾರೆ ಅಲ್ಲಿ ಇದ್ದಾರಲ್ಲ ಆನೆ ಇವರು, ನಮ್ಮ ಕುರುಬ ಭಾಷೆಯಲ್ಲಿ ಹೇಳಿರು. ಅಭಿಮನ್ಯುವಿನ ಮೊದಲನ ಮಾವುತ, ಅವ್ರ ಮಗ ವಸಂತ. ಆನೆಗಳು ಅವನ ಸ್ಮೆಲ್ಲು, ಅವನ್ನ ನನ್ನ ಯಜಮಾನ ಅಂತ ಒಪ್ಕೊಳ್ತವೆ. ಈ KSRTC ಬಸ್ಸಿಗೆ ಡ್ರೈವರ್ ಚೇಂಜ್ ಮಾಡ್ತಾರಲ್ಲ, ಹಾಗೆ ಚೇಂಜ್ ಮಾಡಿದರೆ ಆನೆಗಳಿಗೆ ಮಾವುತರನ್ನ ಒಬ್ಬ ಕುಡ್ಕ ಇರ್ತಾನೆ, ಒಬ್ಬ ಬೀಡಿ ಸೇತನ ಇರ್ತಾನೆ, ಇನ್ನೊಬ್ಬ ಬಯ್ಯನ್ ಇರ್ತಾನೆ. ಹಾಗಾಗಿ ಆನೆಗಳು ಮಾತು ಕೇಳಲ್ಲ. ಅವತ್ತು ಅಭಿಮನ್ಯು ಗುಂಡನ ಹತ್ರ ಒಂದು ಫೈಟಿಂಗ್ ನಡೀತು. ಸುಮಾರು 10-15 ನಿಮಿಷದವರೆಗೆ ಅದೊಂದು ರಣರೋಚಕ ಫೈಟು. ಒಂದು 22 ವರ್ಷದ ಅರೆ ಜ್ಞಾನ ಅರೆ ಪ್ರಜ್ಞೆ ಇರೋ ಒಂದು ಆನೆ ಅಭಿಮನ್ಯುನಂಥ ಒಂದು ದೈತ್ಯ ಆನೆ ಹತ್ರ ಫೈಟಿಂಗ್ ಮಾಡ್ತು ಅಂದರೆ ಅದು ಒಂದು ಎಲ್ಲರೂ ಮೆಚ್ಚಬೇಕಾದ ವಿಚಾರ. ಆನೆಗಳಿಗೆ ನಾವು ಡಾಟ್ ಮಾಡಿದಾಗ, ನಮ್ಮ ಫಾರೆಸ್ಟ್ ಇಲ್ಲ ನಮ್ಮ ಡಾಕ್ಟ್ರುಗಳು ಡಾಟ್ ಮಾಡಿದಾಗ ಅದಕ್ಕೆ ಅರ್ಧಂಬರ್ಧ ಜ್ಞಾನ ಇರ್ತದೆ, ಅರ್ಧ ಶಕ್ತಿನೇ ಇರಲ್ಲ. ಆದರೂ ಆ ಆನೆ ಅಭಿಮನ್ಯುನ ಹತ್ರ ಅಷ್ಟು ಫೈಟ್ ಮಾಡ್ತು, ಅರ್ಜುನನ ಹತ್ರ ಫೈಟ್ ಮಾಡ್ತು. ಸುಮಾರು 6,000 ಕೆ ಜಿದ ಅರ್ಜುನ ಎಲ್ಲಿ, ಒಂದು 4,500 ಕೆ ಜಿದ ಒಂದು 22 ವರ್ಷದ ಗುಂಡ ಎಲ್ಲಿ. ಆದರೂ ಗುಂಡ ವೀರಾವೇಶದಿಂದ ಹೋರಾಡ್ತು, ಅಭಿಮನ್ಯುನ ಹತ್ರನೂ ಹೋರಾಡ್ತು, ಅಭಿಮನ್ಯುಗೂ ಸರಿಯಾಗಿ ಸರಿಸಮನಾಗಿ ಹೋರಾಡ್ತು. ಆದರೆ ಗುಂಡ ಗ್ರೇಟ್. ನಾನು ಯೋಚನೆ ಮಾಡಿದೆ, ಈ ಒಂದು 22 ವರ್ಷದ ಆನೆ ಅದು ಅರೆ ಅಂದರೆ ಅರ್ಧಂಬರ್ಧ ಜ್ಞಾನ ಇರೋದು ಆನೆ, ಇದಕ್ಕೆ ಎಲ್ಲಿಂದ ಈ ಥರ ಶಕ್ತಿ ಬಂತು ಅಂತ. ಆಮೇಲೆ ಅದನ್ನ ಹಿಡಿದು ಯಾವಾಗ ಅಭಿಮನ್ಯುನ ಹೊಡೆತಕ್ಕೆ ಇವನು ಸುಸ್ತಾಗಿ ಹೋದ ಗುಂಡ, ಆಮೇಲೆ ಲಾರಿ ಹಸಿ ಅದನ್ನ ತಮಿಳ್ನಾಡು ಬಾರ್ಡ್ರು ಇಲ್ಲ ಸತ್ಯಮಂಗಳನೋ ಅಲ್ಲಿ ಬಿಟ್ಟರು. ಇದುವರೆಗೂ ಗುಂಡ ಏನಾದ, ಗುಂಡನ ಪರಿಸ್ಥಿತಿ ಏನು, ಬದುಕಿದ್ದಾನ ಸತ್ತಿದ್ದಾನ, ಇಲ್ಲ ತಮಿಳ್ನಾಡು ಗೌರ್ಮೆಂಟವ್ರು ಅದನ್ನ ಹಿಡಿದು ಪಳಗ್ಸ್ಯಾರ ಅನ್ನೋದು ನಮಗಿನ್ನೂ ಸುದ್ದಿ ಬಂದಿಲ್ಲ. ಆದರೆ ಗುಂಡ ಒಬ್ಬ ಗ್ರೇಟ್ ಆನೆ, ಭಯಂಕರ ತಾಕತ್ತಿನ ಆನೆ. ಒಂದು 22 ವರ್ಷದ ಆನೆಗೆ ಅಷ್ಟು ತಾಕತ್ತು ಎಲ್ಲಿಂದ ಬಂತು, ಅದೆಲ್ಲ ಒಂದೊಂದು ಕ್ವಶನ್ಗಳು ಬರ್ತವೆ. ಈಗ ಗುಂಡ ಎಲ್ಲಿದ್ದಾನೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಮತ್ತೂರು ಆನೆ ತಮಿಳ್ನಾಡಲ್ಲಿ ಹೊಲಕ್ಕೆ ಕರೆಂಟ್ ಕೊಟ್ಟು, ಅನಧಿಕೃತವಾಗಿ ಕರೆಂಟ್ ಕೊಟ್ಟು ಅದನ್ನ ಸಾಯಿಸಿ ಹಾಕಿರೋ ತಮಿಳ್ನಾಡಲ್ಲಿ. ಇಷ್ಟು ನಡೀತು.